Hi hello friends, welcome back to my channel. ನಾನು ನಿಮ್ಮ ಅಶ್ವಿನಿ ಶ್ರೀನಾಥ್. ಎಲ್ಲರಿಗೂ ಹೋಳಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಹೋಳಿ ಹುಣ್ಣಿಮೆಯ ದಿನದಂದೇ ಪೂರ್ಣ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಎಲ್ಲಿ ಯಾವಾಗ ಅಂತ ತಿಳ್ಕೊಳ್ಳೋಣವಾ? ಗ್ರಹಣದ ಸಂದರ್ಭದಲ್ಲಿ ಕೆಂಪು ಬಣ್ಣದಲ್ಲಿ ಚಂದ್ರ ಕಾಣಿಸ್ಕೊಳ್ತಾರೆ. ಸೂರ್ಯ ಚಂದ್ರರ ನಡುವೆ ಭೂಮಿ ಸಂಚರಿಸುವ ವೇಳೆ ಈ ಚಂದ್ರಗ್ರಹಣ ಆಗತ್ತೆ. ಹಾಗಾದರೆ ಎಲ್ಲೆಲ್ಲಿ ಈ ಚಂದ್ರಗ್ರಹಣದ ಪ್ರಭಾವ ಇದೆ ಅನ್ನೋದಾದರೆ, ಚಂದ್ರಗ್ರಹಣ ಆದ್ದರಿಂದ ನಮ್ಮ ದೇಶದ ಕಾಲಮಾನದ ಪ್ರಕಾರ ಬೆಳಕಿನ ವೇಳೆಯಲ್ಲಿ ಈ ಒಂದು ಗ್ರಹಣ ಹಿಡಿಯುವುದರಿಂದ ಇದು ಭಾರತದಲ್ಲಿ ಗೋಚರ ಆಗೋದಿಲ್ಲ. ಬೆಳಗ್ಗೆ 11:30ಕ್ಕೆ ಸರಿಯಾಗಿ ಈ ಒಂದು ಗ್ರಹಣ ಪ್ರಾರಂಭವಾದರೆ ಮಧ್ಯಾಹ್ನದ ತನಕ ಈ ಒಂದು ಗ್ರಹಣದ ಪ್ರಭಾವ ಇರುತ್ತೆ. ಹಾಗಾದರೆ ಎಲ್ಲೆಲ್ಲಿ ಈ ಗ್ರಹಣ ಇದೆ ಅನ್ನೋದಾದರೆ, ಭಾರತವನ್ನು ಹೊರತುಪಡಿಸಿ ಅಮೇರಿಕಾ, ಪಶ್ಚಿಮ ಯುರೋಪ್, ಅಟ್ಲಾಂಟಿಕ್ ಓಷನ್ಗಳಲ್ಲಿ ಈ ಒಂದು ಗ್ರಹಣ ಗೋಚರವಾಗತ್ತೆ. 2022ರಲ್ಲಿ ಈ ಒಂದು ಗ್ರಹಣ ಬಂದಿತ್ತು. ಅದಾದ ನಂತರ 3 ವರ್ಷದ ನಂತರ ಮತ್ತೆ ಈ ಒಂದು ಚಂದ್ರಗ್ರಹಣ ಬಂದಿದೆ. ರಕ್ತ ಕೆಂಪು ಬಣ್ಣದಲ್ಲಿ ಚಂದಿರ ಗೋಚರವಾಗ್ತಾನೆ. ವೈಜ್ಞಾನಿಕವಾಗಿ ಯಾಕೆ ಚಂದ್ರ ರಕ್ತ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ ಅನ್ನೋದಾದರೆ, ಸೂರ್ಯ ಮತ್ತು ಚಂದ್ರರ ನಡುವೆ ಸರಳ ರೇಖೆಯಲ್ಲಿ ಭೂಮಿ ಮಧ್ಯಕ್ಕೆ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದು ರಕ್ತದ ಕೆಂಪು ಬಣ್ಣಕ್ಕೆ ಚಂದ್ರ ತಿರುಗ್ತಾನೆ. ಅದೇ ಕೆಂಪು ಬಣ್ಣದಲ್ಲಿ ನಮಗೆ ಗೋಚರವಾಗ್ತಾನೆ ಅನ್ನುವುದು ವೈಜ್ಞಾನಿಕ ಕಾರಣ. ಒಟ್ಟು 1 ಗಂಟೆಗಿಂತ ಹೆಚ್ಚು ಈ ಒಂದು ಗ್ರಹಣದ ಪ್ರಭಾವ ಇರುತ್ತೆ. ಹಗಲಾಗಿರೋದ್ರಿಂದ ನಮ್ಮ ದೇಶಕ್ಕೆ ಈ ಒಂದು ಗ್ರಹಣದ ಯಾವುದೇ ಪ್ರಭಾವ ಇಲ್ಲ. ಆದರೆ ಜ್ಯೋತಿಷ್ಯದ ಪ್ರಕಾರ ನಮ್ಮ ದೇಶದಲ್ಲಿ ಗ್ರಹಣ ಇರಲಿ ಇಲ್ಲದಿರಲಿ ಅದರ ಪ್ರಭಾವ ಖಂಡಿತ ಇರುತ್ತೆ. ಹಾಗಾಗಿ ಭಾರತದಲ್ಲಿ ಇರುವವರು, ಚಿಕ್ಕ ಮಕ್ಕಳು ಮತ್ತು ಗರ್ಭಿಣಿ ಸ್ತ್ರೀಯರು ಈ ಒಂದು ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು ಅಂತ ಹೇಳಿ ಜ್ಯೋತಿಷ್ಯವರು ಹೇಳ್ತಾರೆ. ಹಾಗೆ ಈ ಒಂದು ಚಂದ್ರಗ್ರಹಣದ ಪ್ರಭಾವ ನಮ್ಮ ಭಾರತದಲ್ಲಿ ಇಲ್ಲದ ಕಾರಣ ಯಾವುದೇ ದೇವಸ್ಥಾನಗಳಿಗೆ ಹೋಗಿ ಉಪವಾಸ ಪೂಜೆಗಳನ್ನ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ದಿನನಿತ್ಯ ಹೇಗೆ ಮನೆಯಲ್ಲಿ ಪೂಜೆಗಳನ್ನ ಮಾಡ್ತಿದ್ರೋ ಹಾಗೆ ಮಾಡಿ. ಈ ಒಂದು ಚಂದ್ರಗ್ರಹಣದ ಪ್ರಭಾವ ನಮ್ಮ ದೇಶದಲ್ಲಿ ಇಲ್ಲ ಅಂತ ಹೇಳಿ ಜ್ಯೋತಿಷಿಗಳು ಸಹ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. Thank you so much.